ಹಾಯ್, ಯಾನ್ ನುಂಗೆಲ್ದ ಚಟ್ನಿ ಮನ್ಪುಗ ಅಂದದ್ ತಾರೆ ಮುರೆರೆ ಕುಲ್ದಿತ್ತೆ. ಅಮ್ಮ ಬೇಲೆ ಪೋದಿತ್ತೆರ್, ಸೊ ಆರ್ ಬತ್ತುದು ಬೊಕ್ಕ ನುಂಗೆಲ್ ಚಟ್ನಿ ಮಂತ್ ಕೊರ್ಪೆ ಪಂದ್ ಪಂಡೆರ್. ಆಂಡ ನುಂಗೆಲ್ ಮೀನ್ ಇತ್ತಿಜಿ, ಖಾಲಿ ಕಾಯಿ ಚಟ್ನಿ ಮಂತ್ ಪತೊಂಡೆ. ಮೂಲು ತೂಲೆ ಜಿಮ್ಮಿ ಪಂದ್ ಮೊಲ್ನ ಪುದರ್, ಎನ್ನ ಮಾಮುನ ಮೋಕೆದ ಮಗಲ್ ಇತ್ತಿಲೆಕ.
ತಿನ್ನು ಯಾ ತಿನ್ಪೇಜಿನ ವಿಡಿಯೋ ಅಂತಂದಿಲ್ಲ.
ಹಾ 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 ತಿನ್ ತಿನ್ ಜಿಮ್ಮಿ, ತಿನ್ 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 ಮಗ. ತೇಜ ತಿನ್ಪೋಡು.
ಮಿತ್ತಡೆ ಆಡಲಿಗೆ.
ತಿನ್ ಮಗ, ಜಿಮ್ಮಿ ತಿನ್ ಮಗ.
ಜಿಮ್ಮಿ ತಿನ್ನೋ ಒಂದಿಲ್ಲ. ಯಾನ್ ಅಂಚೆ ಪೋಯ್ ಕೊಡ್ಲೆ ಉಂಡದೆ ಅಂಚಿ ತೂ ಒಂದಿಲ್ಲಲು ಬಟ್ಟಿ ಕೊಳ್ಳಾರ ಕೂಡ ತಿನ್ನು.
ಜಿಮ್ಮಿ ತಿನ್, ಜಿಮ್ಮಿ ತಿನ್.
ದಾದ ಗೊತ್ತುಂಡೆ, ಮೊಲ್ ವನಸ್ ಮನ್ಪರೆನೆ ಕಿನ್ನಿಜ್ಜಿ.
ಜಿಮ್ಮಿ ತಿನ್.
ಮೊಲೆನ್ ವನಸ್ ಮನ್ಪಾವುನನೆ ಒಂಜಿ ಮಲ್ಲ ಸಾಹಸ.
ಜಿಮ್ಮಿ ತಿನ್.
ಅವೇ ಒಂಜಿ ಏರಂಡ ಒನ್ಪೆರ್ ಪಂಡ ಮಾತ್ರ ಅಲ್ ವನಸ್ ಮನ್ಪುನು.
ತೇಜ ತಿನ್ಪೋಡು. ತಿನ್ ತಿನ್ ತಿನ್.
ಎಂಕ್ ತೂಲೆ ಎಂಚ ಪೋಡ್ಪೊಂದಿತ್ತಲ್ ಗುರ್ರ್ ಗುರ್ರ್ ಪಂದ್.
ಜಿಮ್ಮಿ ತಿನ್ನು. ಜಿಮ್ಮೆ ತಿನ್ನು ಮಗ, ತಿನ್ನು ಮಗ, ತಿನ್ನು ಮಗ.
ತಿನ್ನು ಮಾರೈತಿ.
ತಿನ್ ತಿನ್, ಈ ತಿನ್, ಈ ತಿನ್. ಜಿಮ್ಮೆ ಈ ತಿನ್.
ಒಂದು ಪೂರ ರಬ್ಬರ್ ತೋಟ. ಒಂದೆನ್ನ ಮಾಮಿ. ಎಂಕುಲು ಕನಕ್ ಪತೊಂಬೋರೆ ಬೈದ ನಂಬಿಯರ ಇಜ್ಜಿ. ಏನ ಕುಂಟು ಪತೊಂಬರ್ರಂಡೆ ಬ್ಯಾಗ್ ಯಾಲ ಬ್ಯಾಗ್ ಪತ್ತೊಂದೆ. ಮುಲ್ಪ ಒಂದು ಇರೆ ಮತ ಇಪ್ಪುನಗ ಮರಟ್ ಬರೋಡು. ಇತ್ತೆ ಪೂರ ತಾಲ್ ಪೋತುಂಡು. ಅಂಚ ದೊಂಬು ಸಮ ಹಾಕೊಂಡಿದೆಗ್ ಪೂರ ಖಾಲಿ ಖಾಲಿ ಮರ ಪೂರ ಅಂದೆ ತುಲೆ ಅಂಚಿಡ್ ಪೂರ. ಮತ್ತೆ ಮರಿಯಲ ಸುರುಕು ಇತ್ತೆ ಮರಿಯಲ ಮಾತ. ಎಂಕತ್ತ ನೆರ್ಪುನು ಮಾಮಿ ಪಿರಾವುಡು ನಾಯಿಗ್ ಅವು ಎಂಕಲ್ನ ಬೆತ್ತಡ್ಡೆ ಪಾರು ಬರ್ಪುಂಡು ಇಜ್ಜಿಂಡ ಏಕ್. ಒಂದು ಫುಲ್ ಇರೆ ಇಪ್ಪುನಗ ಕತ್ತಲೆ ಕತ್ತಲೆ ಇಪ್ಪುಂಡು. ಮೂಲು ದಾಲ ತೋಜುಜಿ, ಕತ್ತಲೆ ರೋಡ್ ಪೂರ. ಅಂದೆನ ಮಾಮಿ ಅವೇ ವನಜ ಪಂದ್ ಮೇರ್ನ ಪುದರ್. ಎಂಕುಲು ಮೋಕೆಡ್ ಅಮ್ಮಣ್ಣಿ ಪಂದ್ ಲೆಪ್ಪುನು, ಅಮ್ಮಣ್ಣಿ ಪಂದ್ ಲೆಪ್ಪುನು. ಸರಿ, ಬೈ ಬೈ.
ತುಲೆ ಅಮ್ಮ ಒಂಜಿ ಎಕ್ಸ್ಟ್ರಾ ಇತ್ತೆ ಲೆತ್ತೊಂದು ಬರೋದಿಲ್ಲ. ಎನ್ನ ಕೈಟು ಈತು ಮಲ್ಲ ಲಗೇಜ್ ಕೊರೊಂದು ರಡ್ಡು ಜನ ಎಂಚ ಬರೋಂದಿಲ್ಲ ಇರ್ತದೆ ನಡತೊಂದು ದೂರ ಉಂಡು ನಡಪೋಡು. ಶಕ್ತ ಜನ ಶಕ್ತ ಜನ ಯಾನು ತಡ. ಎಂಕಲ್ನ ಈವ್ನಿಂಗ್ ವಾಕ್ ಲಾಯ್ಕ್ ಆಪುಂಡು. ಯಾನ್ ಕಾಲೇಜ್ ಪೋನಾಗ ಮುಲ್ಪನೆ ಅಂಚನೆ ಒಂದು ಬೇಳಂಜೆ ರೋಡು. ಯಾನ್ ಬಸ್ ಜತ್ತದು ನಡತೋಂದು ಇಲ್ಲ ಮುಟ ಓಡ್ತೀಯ ಪೋವೊಂದಿತ್ತೆ. ರಿಕ್ಷಾಡ್ ಪೋಯಿ ಪಂಡೇರು, ಯಾನೆ ಬೊಡ್ಚಿ ಪಂಡೆ. ವಾಕಿಂಗ್ ಮಲ್ಪುಗ, ಈವ್ನಿಂಗ್ ವಾಕಿಂಗ್ ಎಡ್ಡೆ ಆಪುಂಡು ಪಂದ್. Hey guys, hey babes, what's up?
ಬಚ್ಚಪ್ಪು.
What's up ಪತ್ತು ವಾಟ್ಸಪ್ ಬೇಬ್ಸ್. ಎನ್ನ ಮಮ್ಮಿನ ತೋಜವೇರಿ. ರಿಕ್ಷಾ ಬತ್ತಂಡ, ಸಾರಿ ಗೈಸ್ ಒಂಚೂರು. ಮೇರೆನ್ನ ಮಾಮಿ, ಅವೆನ್ನ ಮಮ್ಮಿ, ಎನ್ನ ಮಮ್ಮಿ ಆ್ಯಂಡ್ ಮಾಮಿ. ಹಾಯ್ ಮಲ್ಪ್ಲೆ ಮಾರೆ, ನಿಗುಲು ಮೋನೆ ಮೋನೆ ತೂಪುನಾಂಡು. ಹಾಯ್ ಮಲ್ಪ್ಲೆ ಮಾಮಿ.
ಹಾಯ್.
ಹಾಂ, ಓಕೆ. ರಿಕ್ಷಾಡ್ ಬೋತು ಎಂಕಲ್ ಅಂಡ ಎಂಕಲಿಗೆ ಒಂಜಿ ಕಡೆ ಇಟ್ಟು ಪೋರಂಡು. ಅವು ಅರ್ಧಡ್ ಜತ್ತದ ಕೂಡ ಏರ್ ನಡತೊಂಬ ಪೆರ ಐಡ್ದಿ ಅನು ಬಂಡೆ ನಡತೊಂದೇ ಪೋಯಿ ನಮ್ಮ ಬಂದದ್ದು. ಹಾಂ, ಅಲ್ಲಿ ಅಮ್ಮ ತುಲಿ ಕಾಸೂರಿ ಪೋಡತ್ತಾಗೆ ಅಂದಿಜ್ಜಿಂದಲ ಒಡೆ ಪೋಂದಿಲ್ಲೆಂದು ಅಡೆ ಪೋಯ್ ಬೊಕ್ಕ ತೋಚವೆ ತುಲಿ. ಮುಲ್ಪ ಏನೋ ಉಂಡು, ನಿಗಲೆ ಗೊತ್ತುಂಡೆ ಅಂದ್ ತೋಜವೆತ್ತೆ ಏನ ಬಂದು. ಒಂದು ನಿಮಿಷ, ನಾಲುಂಡು ಮಾತ್ರ. ಒಂದು ದಾದ ಗೊತ್ತುಂಡೆ ನಿಗಲಿಗ? ಅಯ್ಯೋ, ಒಂದು ಊರ್ದ ಪೆತ್ತೈ ಇವು ಹಿಂದೆ ತುಲೆ. ಅವು ಗುದ್ದರೆ ಬತ್ತಿನ ತೆಂಗ ತಿನ್ನೊಂದು ಬತ್ತಿನ ಮರ್ಲಜಿ ಪೋಡ್ತಂದು ಜಿ. ಅವು ಇಂಚನೆ ಎನ್ನ ಕೈತಲ್ ಬತ್ತನ್ ಯಾನೊಂಚೂರು ಸೆಲೆಬ್ರಿಟಿ ಆತ ಅಮ್ಮ. ರಡ್ಡ್ ಜನ ಇಂಚ ಪಾತೆರೊಂದು ಬರೊಂದುಲ್ಲೆರ್. ಶೋಕ ಆಪುಂಡು, ದೊಂಬುಂಡು ಅಂತೆ. ನನ್ನ ನೈಟ್ ಈವ್ನಿಂಗ್ ಈವ್ನಿಂಗ್ ಬತ್ತಂಡ ಎಡ್ಡೆ ಆಪುಂಡು. ಎಂಚ ಗಾಳಿ ಬೀಜೊಂದುಂಡು. ಬಚ್ಚಿಂಡು ಜಾಪುಡು ನಡತೊಂದು ಪೋಯಿ ಪಂಡೆ. ಲಗೇಜ್ ದಾಂತೆ ಆತುಂಡ ನಡತೊಂದು ಪೋತೊಲಿ. ಆಂಡ ಇತ್ತೆ ಅಂಡ ಲಗೇಜ್ ಉಂಡು, ಬಚ್ಚಿಂಡು.
ಎಂಕ್ ಬಚ್ಚಿಂಡು they ಬೇಗ ತಂದುಂಡು ಬೇಗ ತಂದುಂಡು. ಏತ್ ಬೇಲೆ ಮಲ್ತ ಬತ್ತೇನು ಸಾಕಪ್ಪಜ ಬೊಕ್ಕ ಎಂಕ್. ನೇಚರ್ ತಲೆ ಹೆಚ್ಚು ಶೋಕುಂಡತ ಐಕೆ ಪನ್ಪುಂಡು ಈವ್ನಿಂಗ್ ಈವ್ನಿಂಗ್ ವಾಕಿಂಗ್ ಮಲ್ಪೊಡು ನಡಪೊಡು ಪಂದ್. ಏ ಆಗಲು ತೆಲ್ತೊಂದುಲ್ಲೇರಿ ಏನೋರು ತಿರ್ತಿ ಪಾತೆರ್ವೆ ಬಂದದ್ದು ರಗಾರೇಜಿ ಬರ್ತರ್ತಿ ಪಾತೆರಡು.
ಮಗಲ್ ನಡಪ ಮಲ್ಲ ಮಗಲ್ ಆತನ ರಿಕ್ಷಾ ಮಾಡ್ತೇವೆ.
ಕೆಂಡೆ ಕಿನ್ನ ಮಗಲ್ ನಡಪವಲ್ಗೆ ಮಲ್ಲ ಮಗಲ್ ಆತನ ರಿಕ್ಷಾ ಮಲ್ತ್ಲೆ ಸುಂಪೋತೋಲ್ಗೆ ರಿಕ್ಷಾಡ್ ಪೋತುಂಡ ನನ್ಲ ಆಗಲ್ನ ಆರೋಗ್ಯ ದಾದಾವು ಕ್ವಶನ್ ಮಾರ್ಕ್. ಯಾನು ವಾಕಿಂಗ್ ಮನ್ಪೋಂದುಲ್ಲೆ ಐಟ್ ಏತ್ ಬೆನಿಫಿಟ್ ಉಂಡತೆ ಅವಾಗಲೇ ಗೊತ್ತಾಪುಜಿ. ನಮ್ಮ ಪನ್ನೋಡು ಪೂರ ಕುಲ್ಲೊಂದು ಏತು ನೆರೊಂದುಲ್ಲೇರ ಅಂದತ ಎಂಕ್. ಏ ಗುಡ್ಡ ಕುಸಿತ ಆತೀನಿ ಪೇಪರ್ ಇಡ್ ಬೈದುಂಡು ಒಂದುಲ ಆಂಡ ಒಂದು ಕಿಂಜ ಗುಡ್ಡ ಕುಸಿತ. ಚಿಕ್ಕನಾಡಿ ಚಿಕ್ಕನಾಡಿ ಕೊಡ್ಲು ಸೀನ್ ತೂಲೆ ತುಲೆ ಸೀನ್ ತುಲೆ ವಾವ್. ಗಾಡಿ ಪೋಂಡ ಇಂಚ ಮತ್ತ ಸೀನರಿನ ಸವಿಯರೆ ಆಪುಂಡ ಏನ ಪನ್ಪುನಮ್ಮ ಸೀನರಿದ ಪೊರ್ಲುನ್ ಅನುಭವಿಸಾರೆ ಆಪು ಅನುಭವಿಸಾರೆ ಆಪುಂಡೆ ತುಲೆ ತೂಲೆ ಒಂದು ತುದು. ಬೆಂಗಳೂರ್ದ ವೀಡಿಯೋ ಪಾಡೊಂದಿತ್ತೆ ಅವಳು ತೂತರತ್ತ ಟ್ರಾಫಿಕೇ ಟ್ರಾಫಿಕ್ ಓಲು ಪೋಂಡಲ ಮುಲ್ಪತಲೆ ಟ್ರಾಫಿಕ್ ಇಜ್ಜಿ ಖಾಲಿ ಅವು ಪಾಂತೆದ ಸೌಂಡು ಗಾಳಿ ಸ್ಟೈಲತ್ ಸಾರಿ ರಬ್ಬರ್ ಪುಡವುನ ಸೌಂಡು ಇದು ಶೋಕುತಲೆ ಅಂಚಿ ಇಂಚಿಡು ಪೂರ ಒಂದು ಪಾಡಿ ಒಂದು ತೋಟ ರಬ್ಬರ್ ತೋಟ ಪಂಡತೆ ಕಡೆ ಫುಲ್ ಆಯ್ತಾ ಇರೆ ಪೂರ ಬೂರ್ದು ಪೋತು ಅಂಚದು ಬೋರ್ ಬೋರ್ ತೋಜುಂಡು ಇಜ್ಜಿನ ಒಂದು ಕತ್ತಲೆ ಆಪುಂಡು ಮುಲ್ಪ ಪೂರ. ಸೌಂಡ್ ಕೇನ್ಪವ ಇಂಚ ಕಾಯಿ ಊರುಂಡತೆ ರಬ್ಬರ್ದ ಐತೆ ಖುಷಿ ಆಪುಂಡು ದೊಂಕರೆ ಅಲ್ಲಿ ಉಂದೆ ಒಂದು ರಬ್ಬರ್ದ ಕಾಯಿ ಸೌಂಡ್ ಆಯ್ತಾ. ಇದೆ ಮುಲ್ಪದ ಒಂಜಿ ಸೀನ್ ಫುಲ್ ಗತ್ತೇನೆ ಶೋಕುಂಡು ಒಂದು ಕಂಗದ ದೈ ಫುಲ್ ಇಂಚಿಡ್ ತೂಂಡ ಫುಲ್ ತೋಟ ವಾ ಶೋಕತೆ ಇಂಚ. ನನ್ನ ದುಂಬು ಅವಳು ಈಗಲೇ ಒಂದು ತಿಕ್ಕೊಂಡು ಸೇತ್ಮೆ ಅದೇನೋ ಬೇಲೆ ಅಂತಂದೇರು. ಇದೇ ಒಂದೇ ಸೇತ್ಮೆ ಒಂದು ಮೀನು ಗದ್ದೆ ಸೇತ್ಮೆ ಪಂದು ತುಲೆ ತೋಜ್ಪವೆ. ಅವು ಪೊಸತ್ ಕಟ್ಟಿದ್ದೀನಿ ದುಂಬಿ ತಗೆಲ ಇತ್ತುಜಿ ಫುಲ್ ಜಿಂಜುಂಡು ನೀರು. ತುಲೆ ಏತ್ ಶೋಕುಂಡು. ವಾವ್, ಮುಲ್ತ ಗಾಳಿದ ತೋಂದು ಇಂಚನೆ ವಾಕಿಂಗ್ ಮಂತೊಂದು ಪೋವೊಂದಿತ್ತುಂಡ ಏತ್ ಖುಷಿ ಆಪುಂಡು. ಸಾಕಂಡಲ ಈ ಪ್ಲೇಸ್ ಇಂಚ ನಡತೊಂದು ಪೋನಗ ಖುಷಿ ಆಪುಂಡು. ಆತ್ ಶೋಕು ಗಾಳಿ ಬೀಜುಂಡು. ಅರೆ ನನ ಪಾಡೊಂದುಲ್ಲೆರ್ ಗೊತ್ತಿಜ್ಜಿ. ಅರ್ಶಿನ ತೊಂಗನ್ ಬತ್ತ ಇಲ್ಲಡೆ ಏರ್ಲ ಇಜ್ಜೆರ್ ದಾಲ ತಿಕ್ಕುದಿಜ್ಜಿ. ಪೊಕ್ಕಡೆ ನಡ್ಕೊಂಡ್ ಬತ್ತೀನಿ. ಎನ್ನ ಮೋನೆಗ ತುಲೆ ಎನ್ನ ಮೋನೆಗ್ ದಾಲ ತಿಕ್ಕೊಂದಿಜ್ಜಿಗೆ ಅವಿಜಿಂದಲ ಅಂದಿ ಎನ್ನ ಮೋನೆಗ್ ದಾಲ ತಿಕ್ಕುನಲ್ಲ ಇಜ್ಜಿ. ಇತ್ತೆ ಒಂಜಿ ಅಂಗಡಿ ಸಾರಿ ಇತ್ತೆ ಒಂಜಿ ಇಲ್ಲ ಬತ್ತ ತಿಕ್ಕು ತಂದೇನಿದೆ ಕಂಜಿ ಅಂಬಾ ಖುಷಿ ತೋಂದುಂಡೆ ನಾನು. ಅಮ್ಮ ತುಲೆ ಪೂರನ್ ತೋಜಲ ಊರ್ದ ಬುಚ್ಚೆಗೆ ಊರ್ದ ಪೆತ್ತಗೆ ಆರೆ ಬಂದು ತೋಜ ಒಂದಿಪ್ಪು ನಾನು. ತುಲೆ ತೋಟ ಸೈಡ್ ಖುಷಿ ಆಪುಂಡು ಪೋರೆ. ತುಲೆ ಮುಲ್ಪಲ ಮುಲ್ಪ ನಾಲ್ ಕಂಜಿ ಉಂಡು. ಅವು ಒಂದೊಂದು ಪೋಟಿತ್ತು ಪೋತಾನ ಅಂತ ಏನಂತದು ಬತ್ತಿನೊಂದೆಕ್ಕೆ ತುಲೆ ಆತು ದೂರ ನಡತೊಂದು ಬತ್ತೀನಿ ತಿಕ್ಕನ್ ಒಂದೇನ ಪನ್ನಿಗೆ ಅರ್ಶಿನ ದಿರೆ. ಬೇಳೆಂಜದ ಊರ್ದ ಬೆತ್ತಲ್. ಓ ಪೂರ ತೋಟ ಒಂದು ಕಂಗು ತೋಟನಾ ಹಿಂದೆ ಒಂದು ಕಂಗು ತೋಟಗೆ ರಡ್ಡು ಜನ ಏನೋ ಪಾತಿರಂದಿಲ್ಲೇರಪ್ಪ. ಕಲ್ಕುಟನ ದೇವಸ್ಥಾನ ಪೋಪುನ ದಾದಿ ಮಲ್ಪ ಪೋಡು ಸುಯಿಂಟಪ. ಓಯ್ ಮೂಲೆ ನಲ್ಪುನು ಬಲ ಮಿತ್ತು ಬಲ ಬಲ ಬಾಯ್. ಹಾ ಅಂಕಲ್ ಇತ್ತೆ ಸಾಧಾರಣ ಮೂಜಿ ಕಿಲೋಮೀಟರ್ ನಡತನ ಮೂಲ್ತು ಓಡು ಪಾತೆರ್ಲೆ ಇರೇರಮ್ಮ.
ಪಾತ್ರೆ ಗೊತ್ತು.
ಇದೇ ಬಲ್ಲೆ ಇರಡ ಪಾತೆರೋಡು ಎಂಕ್ ಬಲ್ಲೆ ಪಾತೆರೋಡು ಪಾತೆರ್ಲೆ.
ಸಾಕಾತಂದು ಕೈ.
ಅಮ್ಮ ಎಂಕ ಒಂದಿಚ್ಚು.
ನಿನ್ನ ವಾಕಿಂಗ್ ಬಿದ್ದೇನ ಕಾರ್ ಹೋಗ್ತೀನಿ, ಕಾರ್ ಗ್ಯಾರೇಜ್.
ನೆರೊಂದಿಲ್ಲ ಎಂಕ್. ಇಂದೆ ಅಂದೆ ಎಂಕಲ್ಲ ಮಾಮಿನ ಇಲ್ಲದ ಫುಲ್ ಮಾಮಿನ ಇಲ್ಲದನ ಇದು ಮಾಮಿನ ಇಲ್ಲ ಕೈತಲ್ದ ರಬ್ಬರ್ ತೋಟ ಅಂದೆ ಫುಲ್ ಸುತ್ತ ಆಯ್ತಾ ನಡೂಟು ಇಲ್ಲ ಬರ್ಕೊಂಡು. ಇದು ನಮ್ಮ ಗೇಟ್.
ಬಜ್ಜಿ ಬೋಡಪ್ಪನ ಐಟಮ್ ಉಂಟು.
ಇತ್ತೆ ಗೇಟ್ ಓಪನ್ ಆಪುಂಟುಲೇ ಕುಲ್ಜಾ ಸಿಮ್ ಸಿಮ್ ಅಲೇ.
ಆ ಭೂತದ ಪಿಕ್ಚರ್ ಏನ ಕನಕಾಂಬರಿ ಬಾಕಿ.
ಈರ್ ಭೂತನ ಪಂದ.
ಕನಕಾಂಬರಿ.
ಅರ್ನ ಕೈಟದಲ್ಲೇ ಲಗೇಜ್. ಇತ್ತೆ ನಮ್ಮ ಇಲ್ಲದಾಗಲು ಒಂಜಿ ರಡ್ಡ್ ಮೂಜಿ ಜನ ಬರ್ತಾ ಇರ್ತಲ್ಲ ಇಡೆಗೆ ರೋಡ್ಗೆ ಬಲ್ತೊಂದು ಬರೊಂದುಲ್ಲೇರ್ ಆಲ್ರೆಡಿ ತೋಜವೆ ದೂರಡುಲ್ಲೇರ್ ತೋಜ್. ಒಂದು ಡ್ರೆಸ್ ಪ್ಯಾಂಟ್ ಚಪ್ಪಲ್ ಪೂರ ಓಸಿದ ಮೆಗ್ಗೆನ ಆಯ್ ಗೊತ್ತಿಜ್ಜಿ ಪಾಡೊಂದಿನ ತುಲೇ ಟಡಾ ರಡ್ಡ್ ಜನ ಮೊಗಳೆ ಪೊಯ್ ಪೊಯ್ ಒಂಬೆ ಬಾಬು ಒಂಬೆ ಶಲ್ಯ ಒಂದು.
ಹುಷಾರಂತೆ ಉಂಟು.
ಶಲ್ಯ.
ವಾಕಿಂಗ್ ಮಲ್ತುದಾಂಡ್ ನನ ಚಟ್ನಿಗ್ ಮುಂಚಿನ ಕಟ್ ಮಲ್ತೊಂದುಲ್ಲೆ.
ಚೊಟ್ಟು ಮತ್ತೆ ತುಲೆ ಏಕದಿಂಚಿ ಮುಂಚಿ ತಾರಾಯಿ ಮತ್ತು ಕೊಚ್ಚಿದು ರೆಡಿ ಆತನು ಉಪ್ಪಿನ ಉಡಿ. ತುಲೆ ರಕ್ಷಾಬಂಧನ ಕಟ್ಟಿನಿ ಮೆಗ್ಗ್ಯ ಗ್ಯಾನ್ ತಿಕ್ಕಂವೇ ಏನ ಮೆಗ್ಗ್ಯವೇ ಶ್ರೀಶಾ ಪಂದ. ಟಡಾ ಹ್ಯಾಪಿ ರಕ್ಷಾಬಂಧನ್ಯ ಪನು.
ಹ್ಮ್.
Thank you one ನೈ ಟಾಟಾ ತೋಜಾರ್ ಬಾಯ್.
ಎಳೆಸಿದ್ದಿಲ್ಲ ಮಾಲಿಗಿಂಚ ಎಳೆಸಿನ.
ಶಿಶಾ.
ಹ್ಮ್.
ಒಂದಿಂಚಿನ.
ಬಿಸ್ಕೆಟ್ ಒಂದು ಡೈರಿ ಮಿಲ್ಕ್ ಅವು ದೀಪ.
ಬುಡ್ರೆ ಬೈದೇರು ಎನ್ನ ಮೂಜಿ ಅಣ್ಣನ ಅಣ್ಣನಗುಲು ರಕ್ಷಾಬಂಧನಗುಂದೆ ಮಲ್ಲ ಗಂಟು ಕಟ್ಟದು ಕೊಡ್ತೇರು ಏನ ಉಂಡಿಂದು ಬುಡ್ಪದು ತೋಡು ಮಲ್ಲ ಗಂಟು ಮೇರೆನ.
ಖಾಲಿ ಬಾಕ್ಸ್ ಪೂರಕೇಂದ್ರಲ್ಲಿ ಪಾಡೋ.
ಸೈತ ಪುನರ್ ಎಂಕುಲು ಇತ್ತ ಪಿದಾರ್ದ ಬೆಂಗಳೂರು ರಿಟರ್ನ್. ಅಯ್ಯೋ ಇಂಥ ಬಸ್ ನಿಜ ಇತ್ತನೆ ಸಂಕಟ ಒಂದು ಎಂಕ್ ಆನ ಮನೆಗೆ
ಸಂಕಡ ಓದೇ ಬತ್ತೆ.
ಯಾರು ಬೆಂಗಳೂರು ರೀಚ್ ಆದ ಯಾವ ಬೇಗ.
ಅಜ ಕಾರು ಅಂಚನ ಒನ್ ಒನ್ ಅವರ್ ಬೆಂಗಳೂರು ಮಿನಿ ರೀಚ್ ಆಪನ ದಾದನ ಗೊತ್ತುಜಿ. ಮಲ್ಲ ಪೋಂಡಲ ಎಂಕಲೆಗ್ ಟೆನ್ಷನ್, ಸ್ಪೀಡ್ ಪೋಂಡಲ.
ಮೆಲ್ಲ ಪೋಂಡ ಎಂಕ್ ಕಾಡು ಎಲ್ಲ ಮಧ್ಯಾಹ್ನ ರೀಚ್ ಆವು. ಈತ ಸ್ಪೀಡ್ ಪೋಂಡ
ಎಲ್ಲ ಮದ್ ಪದ್ರಾಡು ಗಂಟೆಗೆ ರೀಚ್ ಆಪನ.
ಕುಲ್ಲರೆಲ್ಲ ಒಂದಿಜ್ಜಿ ಎಂಚನೋ ಒಂಜಿ ಗ್ರಿಪ್ ಕುಲೊಂದು.
ಕುಲೊಂದ ತಾಲ್ದ ಮಿನಿ ಕಂಡಿಡ ಅಂಚಿ ಬೊರ್ಜಿಲ ಮಂದಿ.
ಎಂಕಲ್ನ ಲಗೇಜ್ ಇತ್ತಲ್ಲ, ಎಂಚನೋ ಓದಿತ್ತೀನಿ ಪೂರ ಎಂಚ ಎಂಚ ಅದು.
ಪೂರ ಸ್ಟೈಲ್ ಸ್ಟೈಲ್ ಜೊತೊಂದು ఒకటే ಮತ್ತೆ ಒಂದು ಮೀನ್ ಫ್ರೈ ಪತ್ತೊಂದಿ ಗೈಸ್. ಅವು ಮೀನ್ ಫ್ರೈ ಅಡೆ ಪೋನಾಗ ಎಂಚ ಆಪುಂಡು.
ನಿಂದ ಕೈ ಪಾಪುಂಡ ಅಂದಿತ್ತೆ. ಏನು ರಲತ ಫ್ರೈಯಾ ಉಂಡಾ?
ಸಾಂಗ್ ಏನಾರು ಖುಷಿ ಆಪುಂಡು ಗೈಸ್, ಎನ್ನ ರಿಂಗ್ ಅಂತದೆ.
ಎಂಕಂತೂ ಕೇಂದು ಕೇಂದು ಸಾಕಾಗ್ತದೆ. ಯಾನೆ ರಿಂಗ್ ಟೋನ್ ಪಾಡ್ದು ಕೊಡ್ತೀನಿ. ಐತೆ ಕಡೆ ತೇಜ ಎಂಕ್ ರಿಂಗ್ ಕೊರ್ಲಾ, ರಿಂಗ್ ಕೊರ್ಲಾ.
ಅಮ್ಮ ದೇವರೇ. ಗೈಸ್, ಯಾನನ್ನ ಪ್ಯಾಂಟ್ ಹೋಯ್ತು ಪತ್ತು.
ಅಂದು ಮಾರೆ, ಯಾನೆ ಕಟ್ಟೋದಿಲ್ಲ ಲಗೇಜ್.
ಗೈಸ್.
ಬಂದಿಜ್ಜಿ ಎಂಚ ಪತ್ತು.
ಎಂಕ ಮಂಡೆ ಬೆಚ್ಚ ತಿರ್ತು ಮಿನಿ ಬೋರ್ಡ ಏರಾಲೆ ದೇರ್ತೊಂದು ಬರ್ತೀನಿ ಎಂಕೊಂತ ಬಂತು.
ಅಯ್ಯೋ ದೇವ್ರೇ, ಅವಸ್ಥೆ. ತುಕ ನನ್ನ ದುಂಬು ದುಂಬು ಪೋನಗ ಗಾಡಿ ನಿಧಾನಗಂತ ಯಾನ
ಗಾಡಿ ನಿದ್ರೆ ಬರ್ಪುಜಿ. ಯಾನೆಲ್ಲ ಬೇಲೆ ಪೋಪಿನ ಬಾರಿ ಬಂಗ ಉಂಡು ಗೈಸ್.
ಪತ್ತರೆಗ್ಲ ಆಪುಜಿ, ಕುಲ್ಲರೆ ಆವಂದಿಜ್ಜಿ ಅರ್ಧ ಬುರ್ರೊಂದರ.
ದಾಲ ಬೊರ್ಚಿ ಬಂದಾಪುಂಡು ಗೈಸ್. ಉಂದು ಇಂದನ ವಿಚಿತ್ರ. ಯಾನೊಂದು ಬಸ್ ಬಸ್ ಫಸ್ಟ್ ಟೈಮ್ ಪೋಪಿನಿ.
ಬಸ್ ಹೋಗುತ್ತಂದೆ ಶ್ರೀ
ಶ್ರೀ ಸಾಯಿ ದೇವೆರ್ನ ಪುದರ್ ದೀತೆರ್ ದೀತೆರ್ ಗೈಸ್.
ಅಂದ್.
ಬನ್ನಗ ಪೋಡಿಗೆ ಇತ್ತುಜಿ, ಆತ ಪೋನಗ ಭಯಂಕರ ಪೋಡಿಗೆ ಉಂಡು. ಉಂದೆ ಪೋಪಿನ ಬೆರಸುದುಂಡ.
ಒಂದು ಕಂಡಿದ ಗಾಳಿದ ರಟ್ಟು ಲೆಕ್ಕ ತೋಜೊಂದು ಗಾಡಿದ ಫೋರ್ಸ್.
ಇಂಚ ಸ್ಪೀಡ್ ಪೋಂಡ ತೇಜ ಅಮ್ಮ ಅಮೇರಿಕತ್ತು ಡಿಲ್ಲಿಗೆ ಕೊನತು ದೀಪೇನಂತ.
ತುಲೆ ಇನ್ನಿತ ದಿನ ಇಂಚ ಎಂಡಾಂಡು. ಫ್ರೆಂಡ್ ಅಂತೂ ಹೆವಿ ಪೋಡಿದಿತ್ತಲು. ಸರಿ, ಗುಡ್ ನೈಟ್, ಜೆಪ್ಪುಲಿ ಮಾತ.